ಬೆಡ್ಶೀಟ್ ಮಾಡೋದಯ್ಯ, ಬೆಡ್ಶೀಟ್ ಮಾಡೋದು ಒಂದು ನಿಮಿಷ.
ಹಾಂ, ಅದೇ ಅದು ತಗೊಂಡೋಗಿ.
ನಾನು ವಿಶು ಶೆಟ್ಟಿ ಅಂಬಲ್ಪಾಡಿ. ಇಂದು ಬೆಳಿಗ್ಗೆ ಸುಮಾರು 10 ಗಂಟೆ ಹೊತ್ತಿಗೆ ಉಡುಪಿಯ ಫ್ಲ್ಯಾಟ್ ಒಂದರಲ್ಲಿ ಪ್ರಜ್ಞಾಹೀನ ಸ್ಥಿತಿಯಲ್ಲಿ ಮಹಿಳೆ ಇರುವುದು ಮಾಹಿತಿ ಬಂದಿತ್ತು. ಇದೀಗ ಆಕೆಯನ್ನು ರಕ್ಷಿಸಿ ಜಿಲ್ಲಾಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಮಹಿಳೆ ಮನೆಯೊಂದರಲ್ಲಿ ಕೆಲಸಕ್ಕೆ ಸೇರಿದ್ದು, ಮಹಿಳೆ ಫ್ಲ್ಯಾಟ್ನ ಮಾಲೀಕರು ಕಳೆದ 15 ದಿನಗಳಿಂದ ಊರಲ್ಲಿರಲಿಲ್ಲ, ಬೆಂಗಳೂರಿಗೆ ಹೋಗಿದ್ರಂತೆ. ಇವತ್ತು ಅವರು ಬೆಂಗಳೂರಿಂದ ಬರುವಾಗ ಪ್ರಜ್ಞಾಹೀನ ಸ್ಥಿತಿಯಲ್ಲಿ ಮಹಿಳೆ ಬಿದ್ದುಕೊಂಡಿದ್ದರು. ಕಳೆದ ಒಂದು 3-4 ದಿನಗಳಿಂದ ಅನ್ನಾಹಾರ ಸೇವಿಸದೇ ಇರುವುದು ಮೇಲ್ನೋಟಕ್ಕೆ ತಿಳಿದು ಬರ್ತಾ ಇದೆ. ಜೊತೆಗೆ ಮಹಿಳೆಯ ದೇಹವೆಲ್ಲ ಇರುವೆಗಳು ಸುತ್ತಾಕಿಕೊಂಡಿತ್ತು. ಫ್ಲ್ಯಾಟ್ ಇಲ್ಲದೆ, ಫ್ಲ್ಯಾಟ್ನಲ್ಲಿ ಲಿಫ್ಟ್ ಇಲ್ಲದೆ ಇರುವುದರಿಂದ ಮೂರನೇ ಫ್ಲೋರ್ ಮೇಲಿಂದ ಕೆಳಗೆ ನಾವು ಹೊತ್ತುಕೊಂಡೇ ತರಬೇಕಾದಂಥ ಪರಿಸ್ಥಿತಿ ಬಂತು. ಕೂಡಲೇ ನನ್ನ ವಾಹನದಲ್ಲಿ ಜಿಲ್ಲಾಸ್ಪತ್ರೆ ದಾಖಲು ಮಾಡಿದ್ದೇನೆ. ಮಹಿಳೆಯ ಪೂರ್ವಾಪರ ದಾಖ ಅಥವಾ ಸಂಬಂಧಿಕರ ಬಗ್ಗೆ ಆಗಲಿ, ಮನೆಯ ಬಗ್ಗೆ ಆಗಲಿ ವಿಳಾಸ ಯಾವುದೂ ಪತ್ತೆಯಾಗಿಲ್ಲ.
ದಯಮಾಡಿ ಈ ಮಹಿಳೆಯ ಬಗ್ಗೆ ಮಾಹಿತಿ ಇರುವವರು ಜಿಲ್ಲಾಸ್ಪತ್ರೆಯನ್ನು ಸಂಪರ್ಕಿಸಬೇಕು. ಮಹಿಳೆಯ ಸದ್ಯದ ಪರಿಸ್ಥಿತಿ ಚಿಂತಾಜನಕವಾಗಿದೆ. ಮಹಿಳೆಯ ಬಗ್ಗೆ ಯಾರಾದರೂ ಮಾಹಿತಿ ಇದ್ದವರು ಕೂಡ ಖಂಡಿತ ಜಿಲ್ಲಾಸ್ಪತ್ರೆ ಅಥವಾ ಉಡುಪಿ ನಗರ ಠಾಣೆಗೆ ಮಾಹಿತಿ ನೀಡಬಹುದು. ಈ ಬಗ್ಗೆ ಉಡುಪಿ ನಗರ ಠಾಣೆಗೆ ಕೂಡ ಮಾಹಿತಿ ನೀಡಲಾಗಿದೆ.